ಏಕಾಏಕಿ ಲಾರಿಗೆ ಹತ್ತಿದ ಬೆಂಕಿ ಲಾರಿಯು ಸುಟ್ಟು ಕರಕಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಲೋಕಾಪುರ ಸಮೀಪದ the village hotel ಬಳಿ ನಡು ರಸ್ತೆಯಲ್ಲಿ ಅಕ್ಕಿ ಲಾರಿ ಹೊತ್ತಿ ಉರಿದ ಘಟನೆ ನಡೆದಿದೆ. ಗಂಗಾವತಿಯಿಂದ ಕೊಲ್ಲಾಪುರಕ್ಕೆ ಮೂವತ್ತು ಟನ್ ಅಕ್ಕಿ ತುಂಬಿಕೊಂಡು ಹೊರಟಿದ್ದ ಲಾರಿ ರಸ್ತೆ ಮಧ್ಯದಲ್ಲೇ ಬೆಂಕಿ ಹತ್ತಿಕೊಂಡು ಸುಟ್ಟು ಕರಕಲಾಗಿದೆ. ಟೈರ್ ಬ್ಲಾಸ್ಟ್ ಹಿನ್ನೆಲೆ ಲಾರಿಗೆ ಬೆಂಕಿ ತಗುಲಿರುವ ಶಂಕೆ ವ್ಯಕ್ತವಾಗಿದ್ದು, ಚಾಲಕ ಪ್ರಾಣಾಪಾಯದಿಂದ ಪಾರು ಆಗಿದ್ದಾನೆ. ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದರು. ಲೋಕಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಈ ಸಲ ಏನಾರ ಬ್ಲಾಸ್ಟ್ ಆದ್ರ
ಇನ್ನ ಯಾವ ಟೈರ್ ಅದಾವ ಮುಂದಿನ ಗಾಡಿ
ಮುಂದಿನ ಟೈರ್ ಬ್ಲಾಸ್ಟ್ ಆದ ಅಂದ್ರ.
ತಕೊಂಬಂದಿ ಗಾಡಿ ಅದಾವ ಅಲ್ಲ ಅಲ್ಲೇ ಅದಾವ.
ಅಕ್ಕಿ ಬಿಲ್ಲ ಏನ್ ಬಿಡಪ್ಪ, ಅಕ್ಕಿ ಬಿಲ್ಲ.
ಗಾಡಿ ಡಾಕ್ಯುಮೆಂಟ್ಸ್ ಗಾಡಿ ಡಾಕ್ಯುಮೆಂಟ್ಸ್.